ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ನೋಡಿ, ಮೊನ್ನೆ ತಾನೇ ಗ್ರಹಣ ಮುಗಿದಿದೆ. ಗ್ರಹಣ ಅಂದ್ರೇನು, ಕೇತು ಗ್ರಹಣ ಅಂದ್ರೇನು, ಮತ್ತೆ ರಾಹು ಗ್ರಹಣ ಅಂದ್ರೇನು, ಇದರಿಂದ ಇರುವ ಮೂಢನಂಬಿಕೆಗಳೇನು, ಪ್ರತಿಯೊಂದು ಮಾಹಿತಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋ ತಪ್ಪದೆ ನೋಡಿ. ಇಷ್ಟು ಮಾಹಿತಿ ಯಾರು ಸಹ ನಿಮ್ಗೆ ಇಷ್ಟು ಸರಳವಾಗಿ ನಿಮ್ಗೆ ಅರ್ಥ ಆಗೋ ರೀತಿ ಯಾರು ಸಹ ತಿಳಿಸ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಸ್ನೇಹಿತರೆ, ತುಂಬಾ ಸರಳವಾಗಿ ಇದನ್ನು ತಿಳ್ಕೊಬೇಕು. ನಾವೇನ್ ಮಾಡ್ತೀವಿ, ಈ ಮೂಢನಂಬಿಕೆ ಹಿಂದೆ ಬಿದ್ಬಿಟ್ಟು ನಮ್ಮ ಹಿರಿಯರು ಋಷಿ ಮುನಿಗಳು ಏನ್ ಮಾಡಿದ್ದಾರೆ ಅದನ್ನೆಲ್ಲ ತಪ್ಪು ಅಂತೇಳಿ ಅದನ್ನು ಬೈಕೊಂಡು ನಾವು ಸಹ ಮೂಢನಂಬಿಕೆಯಲ್ಲಿ ಮುಳುಗ್ತೀವಿ. ಈ ಇದರಿಂದ ಯಾರು ನಮ್ಗೆ ಇದರೆಲ್ಲ ಮೂಢನಂಬಿಕೆ ಹಬ್ಸೋದು ಅಂದ್ರೆ ಈ ಫಲ ಜ್ಯೋತಿಷ ಏನ್ ಹೇಳ್ತಾರೆ ಇವರು, ಇವರಿಂದನೇ ನಾವು ಅತಿ ಹೆಚ್ಚು ಪ್ರಭಾವಕ್ಕೊಳಗಾಗ್ಬಿಟ್ಟು ಆ ಟಿವಿ ಮಾಧ್ಯಮದಲ್ಲಿ ಬರೋದು ಸರ ಗ್ರಹಣ ನಮ್ಮ ಟಿವಿನಲ್ಲೇ ನಮ್ಗೆ ಮೂಡಿಸ್ಬಿಡ್ತಾರೆ. ನಮ್ಮ ತಲೆನಲ್ಲೇ ಗ್ರಹಣ ಇಡಿಸ್ಬಿಟ್ಟು ನಾವೇನು ಕೆಲಸ ಮಾಡಬಾರ್ದು, ಇಂಥ ನಕ್ಷತ್ರದವ್ರಿಗೆ, ಇಂಥ ಗೋತ್ರದವ್ರಿಗೆ, ಇಂಥ ಇದವ್ರಿಗೆ, ಇಂಥ ರಾಶಿಯವ್ರಿಗೆ ಈ ವರ್ಷ ಅನಾಚಾರ, ಇದಕ್ಕೆ ನೀವು ಬೇಳೆ ಕೊಡಿ, ಬ್ರಾಹ್ಮಣರಿಗೆ ಬೆಲ್ಲ ಕೊಡಿ, ದೇವಸ್ಥಾನದಲ್ಲಿ ಅದನ್ನ ಮಾಡಿ, ಈ ಪ್ರದಕ್ಷಿಣೆ ಮಾಡಿಸಿ, ಈ ಹೋಮ ಮಾಡಿಸಿ ಅಂತ ನಿಮ್ಮನ್ನು ಅಜ್ಞಾನದಲ್ಲಿಕ್ಕಿ ಜೋಬಲ್ಲಿರೋ ದುಡ್ಡನ್ನ ಖಾಲಿ ಮಾಡ್ಬಿಡ್ತಾರೆ. ಇದು ಯಾವುದು ಸಹ ಸತ್ಯ ಅಲ್ಲ ಸ್ನೇಹಿತರೆ. ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಈಗ ನಾನು ಹೇಳೋ ವಿಚಾರ ಕೇಳಿಸ್ಕೊಳ್ಳಿ. ನೋಡಿ, ಇದು ಒಂದು ನೆರಳಿನ ಆಟ, ಏನು ಖಗೋಳ ಇದಿದೆ ಅದರಲ್ಲಿ ನಡೆಯುವಂತ ಒಂದು ಕ್ರಿಯೆಗಳಷ್ಟೇನೆ. ನೋಡಿ, ತುಂಬಾ ಸರಳ, ತುಂಬಾ ಸರಳ ಅಂದ್ರೆ ಅತಿ ತುಂಬಾ ಸರಳ ಇದು. ನೋಡಿ, ಒಂಬತ್ತು ಗ್ರಹ ನವಗ್ರಹ ಸುತ್ತಿರ್ತೀವಲ್ಲ ನಾವೋಗಿ, ನಮ್ಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿ ರಾಹು ಕೇತು ಅಂತ ಹೇಳ್ತೀವಿ. ಅಂದ್ರೆ ನೋಡಿ, ನಮಗೆ ಪಾಠದಲ್ಲಿದೆ ಏನೋ ಗ್ರಹಗಳೆಲ್ಲ ತೋರಿಸ್ತಾರೆ ನಮಗೆ, ನಾವು ಕಣ್ಣು ಕಾಣಕ್ಕೆ ಇಲ್ಲಿ ಸಿಗ್ತದೆ. ಈ ರಾಹು ಮತ್ತೆ ಕೇತು ಗ್ರಹ ಆಕಾಶದಲ್ಲಿ ಎಲ್ಲೂ ಕಾಣಲ್ಲ, ಅಂದ್ರೆ ಮಾಯೆಯಾದ ಗ್ರಹ. ಮತ್ತೆ ಹೇಳ್ಬಿಟ್ಟಿದ್ದಾರೆ ತಾನೆ ನಮ್ಮ ಋಷಿ ಮುನಿಗಳು ಹೇಳ್ಬಿಟ್ಟಿದ್ದಾರೆ ಇದಿದೆ ಅಂತ, ತೋರಿಸ್ಬೇಕಲ್ವಾ. ಆ ತೋರ್ಸೋದಕ್ಕೆ ಏನ್ ಮಾಡಿದ್ರು ನೋಡಿ, ಇದು ಇವಾಗ ಹೇಳ್ತೀನಿ ನೋಡಿ. ನೋಡಿ, ಸೂರ್ಯ ಮತ್ತೆ ಚಂದ್ರ ನಡುವೆ ಭೂಮಿ ಬಂದಾಗ ಚಂದ್ರಗ್ರಹಣ ಆಗ್ತದೆ. ನೋಡಿ, ಅದೇನೆ ಈ ಭೂಮಿ ಮತ್ತೆ ಸೂರ್ಯ ಮಧ್ಯ ಚಂದ್ರ ಬಂದಾಗ ಸೂರ್ಯಗ್ರಹಣ ಆಗ್ತದೆ. ಇಷ್ಟೇನೆ. ಆ ಏನ್ ನೆರಳಾಗ್ತಾ ಆ ನೆರಳಾಟ ಆಗ್ತದೆ ಅಥವಾ ಅವಾಗ ಏನ್ ನಾವು ಕಿರಣಗಳು ಬೀಳ್ತದೆ, ಅದನ್ನ ಒಂದು ಕೇತು ಗ್ರಹಣ, ಒಂದು ರಾಹು ಗ್ರಹಣ ಅಂತ ಹೆಸರಿಟ್ರು. ಇಷ್ಟೇನೆ. ಆ ಅದಕ್ಕೆ ಹೆಸರಿಟ್ಟಿದ್ದಾರೆ ಅಷ್ಟೇನೆ. ಅದಕ್ಕೆ ಕಣ್ಣು ಕಾಣೋದಿಲ್ಲ, ಆದ್ರೆ ಅದ್ರ ಪ್ರಭಾವ ಮನುಷ್ಯನ ಮೇಲೆ ಬೀರ್ತದೆ ಅಥವಾ ಭೂಮಿ ಮೇಲೆ ಬೀರ್ತದೆ ಅಂತ ಅದಕ್ಕೆ ಉಲ್ಲೇಖ ಅಷ್ಟೇನೆ, ಇನ್ನೇನೇನೂ ಅಲ್ಲ. ತೋರ್ಸ್ಬೇಕಲ್ಲ, ತೋರ್ಸೋದಕ್ಕೋಸ್ಕರನೇ ನಮ್ಮ ಋಷಿ ಮುನಿಗಳು ಏನ್ ಮಾಡಿದ್ರು, ಒಬ್ರಿಗೆ ಒಂದೊಂದೇ ಹೇಳ್ಕೊಂಡ್ ಕೂತ್ಕೊಳಕ್ಕಾಗಲ್ಲ ಅಂತ ಈ ರೀತಿ ಅದನ್ನ ತೋರಿಸಿದ್ದಾರೆ. ಇಷ್ಟೇನೆ. ಅಡ್ಡ ಬಂದಾಗ ಭೂಮಿನಲ್ಲಿ ಒಂದು ಗ್ರಹಗಳು ಒಂದು ಗ್ರಹ ಮಧ್ಯೆ ಇನ್ನೊಂದು ಗ್ರಹ ಬಂದಾಗ ಅದೇನ್ ಕತ್ಲೆ ಮುಗಿಯುತ್ತೆ, ಆ ಮೋಡ ಕವಿಯುತ್ತೆ, ಅದನ್ನಕ್ಕೋಸ್ಕರ ಅದನ್ನ ಹೇಳಿದಾರೆ ಅಷ್ಟೇನೆ, ರಾಹು ಗ್ರಹಣ ಕೇತು ಗ್ರಹಣ ಅಂತ. ನೋಡಿ, ಭಾರತದ ಭಾರತದಲ್ಲಿ ಹಿಂದೂಗಳು ಮಾತ್ರ ನಾವು ಆಚರಣೆ ಮಾಡ್ತೀವಿ. ಇನ್ನು ಬೇರೆ ಯಾರು ಮುಸ್ಲಿಮ್ಸ್ ಆಗ್ಲಿ ಕ್ರಿಶ್ಚಿಯನ್ಸ್ ಆಗ್ಲಿ ಬೇರೆ ಯಾರು ಇದನ್ನ ಆಚರಣೆ ಮಾಡಲ್ವಲ್ಲ. ಮತ್ತೆ ಅವ್ರಿಗೆಲ್ಲ ಗ್ರಹಣ ಹಿಡಿಬೇಕು ತಾನೆ, ಅವ್ರಿಗೆಲ್ಲ ಆರೋಗ್ಯ ಹೋಗ್ಬೇಕು ತಾನೆ, ಅವರೆಲ್ಲ ಆಕ್ಸಿಡೆಂಟ್ ಆಗ್ಬೇಕು ತಾನೆ, ಅವ್ರು ಹೇಳೋ ತರ ಅದ್ಯಾವ್ದು ಆಗಲ್ಲ. ಸುಮ್ನೆ ನೀವು ನೋಡಿ, ಹಿರಿಯರು ಋಷಿ ಮುನಿಗಳು ಏನ್ ಮಾಡಿರೋ ಅದು ಸೈಂಟಿಫಿಕ್ ಆಗಿ ಮಾಡಿರ್ತಾರೆ. ಅದರಿಂದ ಮೂಢನಂಬಿಕೆ ಇರೋದಿಲ್ಲ, ಸತ್ಯ ಇರ್ತದೆ. ಅದನ್ನ ನಾವೇನ್ ಮಾಡ್ತೀವಿ, ಮೂಢನಂಬಿಕೆಗೆ ಈ ಫಲ ಜ್ಯೋತಿಷದವ್ರು ತಿರುಗಿಸ್ಬಿಟ್ಟು ನಿಮ್ನ ಅಜ್ಞಾನದಲ್ಲಿ ಮಡಗ್ಬಿಡ್ತಾರೆ. ನೋಡಿ, ಅವಾಗ ಏನ್ ನಡೀತದೆ, ಅವಾಗ ಏನು ಭೂಮಿಗೂ ಮತ್ತೆ ಏನು ಆಕಾಶಕ್ಕೂ ನಡುವೆ ಏನ್ ನಡೀತದೆ ಅಂದ್ರೆ ನೋಡಿ, ಒಂದು ಕಿರಣಗಳು ಭೂಮಿಯಿಂದ ಆಕಾಶಕ್ಕೆ ಬೀಳ್ತಾನೆ ಇರ್ತದೆ, ಪ್ರತಿ ಪ್ರತಿನಿತ್ಯ ಪ್ರತಿ ಕ್ಷಣ ನಡೀತಾ ಇರ್ತದೆ. ನೋಡಿ, ಒಂದು ಅಡಿಗೆ ಏನಾರು ಮಾಡಿರ್ತೀವಿ ಅಂತಂದ್ರೆ ಆ ಗ್ರಹಣ ಹಿಡಿದಿರೋಂಥ ಸಮಯದಲ್ಲಿ ಆ ಅಡಿಗೆ ಮೇಲೆ ಅಥವಾ ಆಹಾರದ ಮೇಲೆ ಪ್ರಭಾವ ಬೀರ್ತದೆ ಅಂದ್ರೆ ಕಿರಣ. ನೋಡಿ, ಒಂದು ಅಡಿಗೆ ಮಾಡಿ ನಾವು ನಾಲ್ಕೈದು ಅವರೋ ಎಂಟು ಅವರೋ ಇಟ್ಕೊಂಡು ತಿಂತೀವಿ, ಆಮೇಲಿಂದ ಅದು ಅಳಸುತ್ತೆ, ಅಳಸಾದ್ಮೇಲೆ ಬಿಸಾಕ್ತಿವಿ. ಈ ಗ್ರಹಣ ಹಿಡಿದಿರೋಂಥ ಸಮಯದಲ್ಲಿ ಈ ಏನ ಮಾಡಿರ್ತೀವಿ ಅಡಿಗೆ, ಅದು ಐದು ಅವರ್ ಹತ್ತು ಅವರಲ್ಲಿ ಅಳಸೋದು ಆಗ್ಲೇ ಆಗ್ಲೇ ಒಂದ್ ಅರ್ಧ ಗಂಟೆಗೆ ಒಂದ್ ಅವರ್ ಆ ಕ್ಷಣದಲ್ಲಿ ಮಾಡಿರೋಂಥ ಅಡಿಗೆ ಅದ್ರ ಮೇಲೆ ಪ್ರಭಾವ ಬಿದ್ದು ಅದು ಗ್ರಹಣದ ಛಾಯೆ ಬಿದ್ದು ಅದು ಜಲ್ದಿ ಕೆಡುತ್ತೆ. ಅದಕ್ಕೋಸ್ಕರ ನಮ್ಮ ಋಷಿಗಳು ಮುನಿಗಳು ಏನ್ ಮಾಡಿದ್ದಾರೆ ನೋಡಿ, ಗ್ರಹಣ ಹಿಡ್ದಿರೋ ಸಮಯದಲ್ಲಿ ನೀವು ಆಹಾರ ತಿನ್ಬೇಡಿ, ಐದು ಅವರ್ ಆರು ಅವರ್ ಮುಂಚೆನೆ ಮನೆಯೆಲ್ಲ ಸ್ವಚ್ಛ ಮಾಡಿ ಏನು ಈ ಆಹಾರನ ಬಿಸಾಕಿ, ಬೇಯಿಸಕ್ ಹೋಗ್ಬೇಡಿ, ಹೊಟ್ಟೆ ಒಳಗೂ ಇಕ್ಕೊಂಬೇಡಿ. ಇಕ್ಕೊಂಡ್ರೆ ನಿಮ್ಮ ಆರೋಗ್ಯ ಕೆಡ್ತದೆ. ಅದು ಹೊಟ್ಟೆ ಒಳಗಿದ್ರೂ ಸಹ ಅದ್ರದ್ದು ಕಿರಣ ಬಿದ್ದು ಅದರಿಂದ ನಾವು ಉಸಿರಾಡ್ತಾ ಇದೀವಿ ತಾನೆ, ಅದರಿಂದ ಅಲ್ಲಿಂದ ಆ ಕಡೆಯಿಂದನೇ ತಾನೆ ಆಚೆಯಿಂದನೇ ತಾನೆ ಬರೋದು. ಅದಕ್ಕೋಸ್ಕರ ಹೇಳಿದ್ರು ಅಷ್ಟೇನೆ. ಇನ್ನ ಮನೇಲಿರೋ ನೀರೆಲ್ಲ ಚೆಲ್ಲಿಸ್ಬಿಟ್ರು, ಮರ ನೀರ್ ಮರ ಚೆಲ್ಲಿಸ್ರು, ಮನೇಲಿರೋ ಉಪ್ಪು ಖಾರ ತುಪ್ಪ ಮತ್ತೆ ಬೇರೆ ವಸ್ತುಗಳೆಲ್ಲ ಚೆಲ್ಸಲ್ವಲ್ಲ, ಚೆಲ್ಲಿಸ್ಬೇಕು ತಾನೆ ಅದನ್ನು, ಅದಕ್ಕೂ ಗ್ರಹಣ ಛಾಯೆ ಬೀಳ್ತಲ್ವ ಅಂತಂತಾರೆ. ಮತ್ತೆ ನದಿ ಮೇಲೆ ಬಿದ್ದಿರ್ತದೆ, ಸಮುದ್ರದ ಮೇಲೆ ಬಿದ್ದಿರ್ತದೆ, ಮತ್ತೆ ಬಾವಿ ನೀರ್ ಮೇಲೆ ಬಿದ್ದಿರ್ತದೆ, ಅದನ್ನೆಲ್ಲ ಚೆಲ್ಬಿಡ್ರಿ ಅಂತಾರೆ. ನೋಡಿ, ನದಿ ಹರಿತಾ ಇದೆ, ಅದ್ರ ಮೇಲೆ ಗಾಳಿ ಪ್ರತಿ ಕ್ಷಣ ಗಾಳಿ ಬೀಳ್ತಾ ಇರ್ತದೆ, ಅದು ಫಿಲ್ಟರ್ ಆಗ್ತಾ ಇರ್ತದೆ, ಗಾಳಿನ ಹರ್ಕೊಂಡು ಹೋಗ್ತಾ ಇರ್ತದೆ ಮುಂದೆ, ಅದು ಒಂದೇ ತಾವ ನಿಂತು ನೀರಾಗಲ್ವಲ್ಲ. ನಾವು ಮನೆಗಳಲ್ಲಿ ಮಡಿಕೆನಲ್ಲಿ ತುಂಬಿಟ್ಟಿರ್ತೀವಿ ನೀರು, ಅವಾಗ ಅದ್ರ ಗ್ರಹಣದ ಛಾಯೆ ಬಿದ್ದಿರೋದ್ರಿಂದ ಅದ್ರ ನೀರು ಕುಡಿದ್ರು ಸಹ ನಿಮ್ಗೆ ಆರೋಗ್ಯ ಏರ್ಪೇರಾಗ್ತದೆ ಅಂತ. ಈಗಿನ ಕಾಲದಲ್ಲಿ ಫಿಲ್ಟರ್ ಇದೆ, ಬಿಸಿನೀರು ಕಾಯಿಸ್ಕೊಂಡು ಕುಡಿತೀವಿ, ಅದರಿಂದ ಅದ್ರ ಬ್ಯಾಕ್ಟೀರಿಯಾ ಅದು ಸಾಯುತ್ತೆ. ಅಥವಾ ಒಳ್ಳೆ ಫಿಲ್ಟರ್ ನೀರು ಕುಡಿತಿದ್ರು ಆ ಮನುಷ್ಯಂಗೆ ಅನಾರೋಗ್ಯ ಬರ್ತದೆ. ಅದರಿಂದ ಮೂಢನಂಬಿಕೆ ಅಲ್ಲ. ಹಿಂದಿನ ಕಾಲದಲ್ಲಿ ಆ ಥರ ಮಾಡ್ತಿದ್ರಲ್ಲ, ಸ್ವಲ್ಪ ಮಟ್ಕೆಯಲ್ಲಿ ನೀರು ನೀರು ತುಂಬ್ಕೊಂಬಂದಿಟ್ಟಿರೋರು, ಅದನ್ನ ಚೆಲ್ಲಕ್ ಕೇಳೋರು ಅಷ್ಟೇನೆ ಆರೋಗ್ಯದ ದೃಷ್ಟಿಕೋನದಿಂದ. ಅದು ಬಿಟ್ರೆ ಇದರಿಂದ ಯಾವುದೇ ಮೂಢನಂಬಿಕೆ ಇಲ್ಲ. ಅದನ್ನ ಏನಾರ ದ್ವೇಷ ಮಾಡೋರು ಈ ತರ ಎಲ್ಲ ಅದನ್ನ ನಾವು ಬೈದ ತರ ಹೇಳ್ತಾರೆ, ನಾವು ಅದನ್ನ ಅವಮಾನ ಮಾಡ್ಬೇಕು, ಅದನ್ನ ನಾವು ಹೀಯಾಳಿಸ್ಬೇಕು ಅನ್ನೋ ತರ ಮಾಡ್ತಾರೆ. ಈ ಗ್ರಹಣದ ಟೈಮಲ್ಲಿ ಒನಕೆ ನಿಂತ್ಕೊಳ್ಳೋದು ಮತ್ತೆ ಅದು ಇದು ಮತ್ತೊಂದೆಲ್ಲ ಅದೆಲ್ಲ ಫೇಕು, ಅದೆಲ್ಲ ಯಾವುದು ನಂಬಕ್ ಹೋಗ್ಬೇಡಿ, ಅದೆಲ್ಲ ಏನೇನು ಅಲ್ವೇ ಇಲ್ಲ. ಒಂದು ಆಧಾರದ ಮೇಲೆ ನಿಂತಿರ್ತದೆ ಗ್ರಾವಿಟಿ ಮೇಲೆ, ಅದ್ ನಿಂತ್ಕೊಳ್ಳೋ ಮಾಮೂಲಿ ಟೈಮಲ್ಲಿ ನಿಲ್ಸಿರೋ ನಿಂತ್ಕೊಂತದೆ, ಅದೆಲ್ಲ ಏನ್ ನಂಬಕ್ ಹೋಗ್ಬೇಡಿ. ಇನ್ನು ತದನಂತರ ಈ ಗ್ರಹಣ ಟೈಮ್ಗಳಲ್ಲಿ ಏನು ಈ ಮಂತ್ರ ಹೇಳೋದು ಒಳ್ಳೇದಾ ಅಥವಾ ಈ ಜಪ ಮಾಡೋದು ಒಳ್ಳೇದಾ, ಈ ತರ ಏನಾರ ಶಕ್ತಿ ನಮ್ಗೆ ಎಕ್ಸ್ಟ್ರಾ ಸಿಗುತ್ತಾ ಅನ್ನೋದೇನಿಲ್ಲ. ನೋಡಿ, ಭೂಮಿ ಮೇಲೆ ನಾವು ಹುಟ್ಟಿದೀವಿ ಅಂತಂದ್ರೆ ಭಗವಂತ ನಿರ್ಗುಣ ನಿರಾಕಾರ ಪರಬ್ರಹ್ಮ, ಅವನು ಸದಾ ನಮ್ಮೊಳಗೆ ನೆಲೆಸೇ ಇರ್ತಾನೆ, ಎಲ್ಲಾ ಕಡೆ ನೆಲೆಸೇ ಇರ್ತಾನೆ. ಆ ಟೈಮಲ್ಲಿ ಮಾಡೋದ್ರಿಂದ ಏನಲ್ಲ, ಸದಾ ನಿಮ್ಮೊಳಗೆ ಎಲ್ಲರ ಮೇಲೂ ಪ್ರೀತಿ ವಿಶ್ವಾಸ ಏನು ಮಾನವೀಯತೆ ಇರಬೇಕು. ಅದೇ ನಿಮ್ಮಲ್ಲಿರುವ ದೇವರ ಪೂಜೆ ಅದು ಯಾವಾಗ್ಲೂ. ಅವತ್ತಿನ ದಿನ ಆ ಗ್ರಹಣ ಟೈಮಲ್ಲಿ ಮಾಡ್ತೀವಿ ಅಂತಂದ್ರೆ ಅವರು ಯಾವ ಗುರು ಹೇಳ್ಕೊಟ್ಟಿರ್ತಾರೋ ಅಥವಾ ಅವ್ರು ಯಾರ ಶಿಷ್ಯರ ಪರಂಪರೆ ಬಂದಿರ್ತಾರೋ, ಸೂರ್ಯಗ್ರಹಣ ಟೈಮಲ್ಲಿ ಶುದ್ಧ ಶಕ್ತಿ ಪೂಜೆ ಮಾಡೋರು ಹೆಚ್ಚಾಗಿ ಮಾಡ್ತಾರೆ. ತಾಯಿ ಗುಣ ಅಂತಂದ್ರೆ ಚಂದ್ರ ಅಲ್ವಾ, ಅದಕ್ಕೆ ಈ ಏನೇನು ಋಷಿ ಮುನಿಗಳು ತಪಸ್ವಿಗಳು ತಾಯಿಗೆ ಸಂಬಂಧಪಟ್ಟಿದ್ದು ಒಳ್ಳೆ ಆಧ್ಯಾತ್ಮಿಕ ಚಿಂತಕರುಗಳು ಮಂತ್ರ ಪಠನೆ ಮಾಡೋದಾಗ್ಲಿ ಧ್ಯಾನ ಮಾಡೋದಾಗ್ಲಿ ಮಾಡ್ತಾರೆ. ಅದು ಎಲ್ಲರಿಗೂ ಉಪಯೋಗ ಬರಲ್ಲ, ಮಾಡೋರು ಮಾತ್ರ ಅದು ಉಪಯೋಗ ಬರ್ತದೆ. ಅದರಿಂದ ಏನ್ ಲಾಭನೂ ಅಲ್ಲ ನಷ್ಟನೂ ಅಲ್ಲ. ಯಾವಾಗ ಬೇಕಾದ್ರೂ ನೀವು ದೇವ್ರ ಜಪ ಮಾಡಿ, ಅದಕ್ಕೆ ಯಾವ ಕ್ಷಣನೂ ಇಲ್ಲ, ಯಾವ ಗಳಿಗೆನೂ ಇಲ್ಲ, ಏನೇನೂ ಇಲ್ಲ. ನಾವೆಲ್ಲ ಭಗವಂತನ ಮಕ್ಕಳು. ಅವನ್ ಧ್ಯಾನ ಮಾಡೋದ್ರಲ್ಲಿ ನಮ್ಗೇನಾದ್ರು ಲಾಸ್ ಆಗುತ್ತಾ? ಅದನ್ನ ನಮ್ಗೆ ಒಳ್ಳೇದೇನೆ. ಅದನ್ನು ನಾವು ಬಿಟ್ಟುಬಿಡ್ಬೇಕು. ಯಾವಾಗ ಬೇಕಾದ್ರೂ ನೀವು ಮಾಡ್ಬೋದು. ಇನ್ನು ಮುಂದೆ ಬಂದು ಈ ಗ್ರಹಣದ ಸಮಯದಲ್ಲಿ ಮೊನ್ನೆ ನಮ್ಮ ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರು, ಈ ಬಿಗ್ ಬಾಸ್ ಹೋಗಿ ಆಚೆ ಬಂದಂತ ಒಬ್ರು ಗುರುಗಳು ಸಂಖ್ಯಾಶಾಸ್ತ್ರ ಹೇಳೋರು ಏನ್ ಹೇಳಿದ್ರು, ಒಂಬತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ ಯಾರಿಗ್ ಮಕ್ಕಳಾಗಿಲ್ಲ, ಹತ್ತು ವರ್ಷ ಇಪ್ಪತ್ತು ವರ್ಷ ಆಗಿಲ್ಲ, ಯಾವ I V F failure ಆಗಿರ್ಲಿ, ಗಂಡ ಹೆಂಡತಿ ಸೇರ್ಬೇಕು, ಸೇರಿದ್ರೆ hundred percent ninety nine percent ಗಂಡು ಮಗು ಆಗುತ್ತೆ ಅಂತ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ದು ಎಲ್ಲರೂ ಸಹ ಹೇಳಿದ್ರು. ಇದು ಸಹ ತರ್ಕಕ್ಕೆ ನಿಲ್ಕದ್ದು, ಯಾವ ಊಹೆಗೂ ಕಲ್ಪನೆಗೂ ನಿಲ್ಕದ್ದೇ. ನೋಡಿ, ಅದೇನು ಋತು, ಏನು ಒಂದು ಋತುಚಕ್ರ ಇರ್ತದೆ ಹೆಣ್ಮಕ್ಳಿಗೆ, ಇಪ್ಪತ್ತೆಂಟು ದಿನ ಅಥವಾ ಮೂವತ್ತು ದಿನ ಇರ್ತದೆ, ಅಥವಾ ಹನ್ನೆರಡು ದಿನ ಹದಿನಾಲ್ಕು ದಿನದಲ್ಲಿ ಎಗ್ ರಿಲೀಸ್ ಆಗುತ್ತೆ, ಫರ್ಟಿಲಿಟಿ ಟೈಮ್ ಅದು. ಆ ಸಮಯದಲ್ಲಿ ಸೇರಿದ್ರೆ ಮಾತ್ರ, ಆ ಸಮಯದಲ್ಲಿ ವೀರ್ಯಾಣು ಒಳಗಡೆ ಇದ್ರೆ ಮಾತ್ರ ಸೇರುತ್ತದೆ, ಸೇರಿ ಮಕ್ಕಳಾಗ್ತದೆ. ಎಲ್ಲಾ ಹೆಣ್ಮಕ್ಳಿಗೂ ಎಲ್ಲಾ ಇವ್ರಿಗೂ ಗ್ರಹಣ ಸಮಯದಲ್ಲಿ ಎಗ್ ರಿಲೀಸ್ ಆಗಿರ್ಬೇಕಲ್ವಾ, ಎಗ್ ರಿಲೀಸ್ ಆಗಿರತ್ತಾನೆ ಸೇರೋದು. ಈ ತರ ಮೂಢನಂಬಿಕೆಗಳು ಈ ಗುರುಗಳು ಇಂಥವ್ರು ಮತ್ತೊಂದು ಮತ್ತೊಂದು ಹೇಳ್ತಾ ಇರ್ತಾರೆ. ಮತ್ತೆ ಅದಾಗ್ಲಿಲ್ಲ ಅಂದ್ರೆ ಮನೆ ರೋಗಕ್ಕೆ ತುತ್ತಾಗ್ತೀರಾ. ಗುರುಗಳೇ ನೀವು ಅವತ್ತು ಟಿವಿನಲ್ಲಿ ಹೇಳಿದ್ರೆ ನಮ್ಗಾಗಿಲ್ಲ, ಮತ್ತೆ ಯಾವ್ದಾನ ಮಾರ್ಗದರ್ಶನ ನೋಡಿ ಅಂತ ಹೋದಾಗ ಅವರು ಒಂದು ಸತಿ ನೀವೇನಾದ್ರೂ ಅವ್ರನ್ನ ಅಪಾಯಿಂಟ್ಮೆಂಟ್ ತಗೋಬೇಕಾದ್ರೆ ನಾಲ್ಕು ಸಾವಿರ, ಮೂರುವರೆ ಸಾವಿರ, ಐದ್ ಸಾವಿರ ಇಸ್ಕೊಂತಾರೆ. ಅದಾದ್ಮೇಲೆ ಆ ಕಲ್ಲು ಹಾಕಳ್ರಿ, ಈ ಕಲ್ಲು ಹಾಕಳ್ರಿ, ಆ ನಂಬರ್ ಬರ್ಕೊಂಡು ಹೋಗ್ರಿ, ಆ ನಂಬರ್ ಗಾಡಿ ತಗೊಳ್ರಿ, ಆ ಫೋನ್ ನಂಬರೇ ತಗೊಳ್ರಿ, ಈ ತರ ಎಲ್ಲ ಮತ್ತೆ ಹೇಳಿ ಹೇಳಿ ನಿಮ್ಮನ್ನ ಗುಗ್ಗುಗಳನ್ನ ಮಾಡಿ ಮತ್ತೆ ಲಕ್ಷಾಂತರ ರೂಪಾಯಿ ದೋಚ್ಬಿಡ್ತಾರೆ. ನೋಡಿ, ಆಗ್ಬೇಕಲ್ವಾ, ಆಗ್ಲಿಲ್ವಲ್ಲ ಅಂತಾರೆ. ಮತ್ತೆ ಅವ್ರ ಹತ್ರ ಏ ಗುರುಗಳ ಹತ್ರ ಇನ್ನೊಂದ್ ಯಾವ್ದೋ ಮಾರ್ಗದರ್ಶನ ಇರ್ತದೆ, ನಾವು ಹೋಗಿ ಹೋಯ್ತೀವಿ ಅಂತ ಹೋಯ್ದಾಗ ನಿಮ್ಮ ಹತ್ರ ಎಲ್ಲ ದುಡ್ಡು ಚೆನ್ನಾಗಿ ವಸೂಲು ಮಾಡ್ಕೊಂಡು ಅವ್ರು ಚೆನ್ನಾಗಿ ಬೆಳ್ಕೊಂಡು ಹೋಯ್ತಾ ಇರ್ತಾರೆ. ನೀವು ಇನ್ನ ಅಜ್ಞಾನದಲ್ಲಿ ಬಳ್ಳಿಲಿ ಬೆಂಡಾಗ್ತೀರಾ. ನೋಡಿ, ನಿಮ್ಗೆ ಏನೋ ಮಕ್ಕಳಾಗ್ತಿಲ್ಲ ಅಂತಂದ್ರೆ ಸಂಪೂರ್ಣವಾದ ಕಾರಣ ನೀವೇ ಆಗಿರ್ತೀರಾ. ಈಗಿನ ಕಾಲಕ್ಕೆ ತಕ್ಕನಂಗೆ ನಿಮ್ಮ ಏನು ಒತ್ತಡದ ಜೀವನ ಶೈಲಿ ಮತ್ತೆ ಆರೋಗ್ಯ, ಯಾವ್ದೇ ದುಶ್ಚಟ ಮಾಡ್ತಿಲ್ಲ ಅಂದ್ರೆ ಒತ್ತಡ ಇರ್ತದೆ ತಾನೆ ಕೆಲ್ಸದ್ದು, ಅಥವಾ ಸರಿಯಾಗಿ ನಿದ್ದೆ ಮಾಡ್ತಾ ಇರಲ್ಲ ತಾನೆ, ಅಥವಾ ಉಡುಗೆ ತೊಡುಗೆ ಎಲ್ಲ ಏರುಪೇರಾಗಿರ್ತದೆ ತಾನೆ. ನಮ್ಮ ಈ Manushya Darshana ಚಾನಲ್ ಅಲ್ಲಿ ಅನೇಕ ಮಾಹಿತಿಗಳನ್ನ ನೀಡಿದೀವಿ, ಹೋಗಲ್ಲಿ ಸಂಪೂರ್ಣ ತಿಳ್ಕೊಳ್ಳಿ. ನೋಡಿ, ಇದೆಲ್ಲ ಕಾರಣ ಆಗಿರ್ತದೆ. ಒಳ್ಳೆ ಆರೋಗ್ಯ ಚಿಕಿತ್ಸೆ ನೀಡುವಂಥವ್ರು ಏನು ಇದಕ್ಕೆ ಸಂತಾನಕ್ಕೆ ಅಂತ ಡಾಕ್ಟರ್ ಹತ್ರ ಹೋಗಿ ಸ್ಕ್ಯಾನಿಂಗ್ಗಳು ಮಾಡಿಸ್ಕೊಳ್ಳಿ. ಬರೀ ಹೆಣ್ಮಕ್ಳಿಗೆ ಮಾಡ್ಸೋದಲ್ಲ, ಗಂಡಸರು ನೀವು ಮಾಡಿಸ್ಕೊಬೇಕು. ಮಾಡಿಸ್ಕೊಂಡು ಅದಕ್ಕೆ ಯಾವ್ದ್ಯಾವ್ದು ಕಮ್ಮಿ ಇದೆ, ಯಾವ್ದ್ಯಾವ್ದು ಹೆಚ್ಚಾಗಿದೆ ಅದನ್ನೆಲ್ಲ ನೋಡ್ಕೊಂಡು ಔಷಧಿ ತಗೊಂಡು ಮಕ್ಳು ಮಾಡ್ಕೊಬೇಕು. ಅದನ್ನ ಬಿಟ್ಬಿಟ್ಟು ಇಂಥ ಜ್ಯೋತಿಷ್ಯರ ಮಾತು ಕೇಳ್ಕೊಂಡೋದ್ರೆ ನೀವು ಮೂಲೆ ಗುಂಪಾಗ್ತೀರಾ, ದುಡ್ಡು ಕಳ್ಕೊಂತೀರಾ, ಅಜ್ಞಾನದಲ್ಲಿ ಹೋಗಿ ಮನೋರೋಗಕ್ಕೆ ತುತ್ತಾಗಿ ಜೀವನ ಹಾಳು ಮಾಡ್ಕೊಂತೀರಾ. ಇಂಥವ್ರ ಮಾತೆಲ್ಲ ಯಾವತ್ತೂ ಕೇಳಕ್ ಹೋಗ್ಬೇಡಿ. ಗ್ರಹಣ ಅಂದ್ರೆ ತುಂಬಾ ಸರಳವಾಗಿ ಇಷ್ಟೇನೆ, ಭೂಮಿ ಮತ್ತೆ ಸೂರ್ಯ ಮಧ್ಯ ಏನು ಮೂರು ಗ್ರಹಗಳಿದೆ, ಚಂದ್ರ, ಇವು ಒಂದೇ ನೇರದಲ್ಲಿ ಸಿಗಾಕೊಳ್ಳುವಾಗ ಆಗುವಂತ ಕ್ರಿಯೆ. ಈ ಏನ್ ನವಗ್ರಹಗಳು ಹೇಳಿದ್ದಾರೆ ಅದರಲ್ಲಿ ರಾಹು ಮತ್ತೆ ಕೇತುನ್ ತೋರ್ಸ್ಬೇಕಲ್ವಾ. ಈ ಗ್ರಹಣ ಇದ್ದಂತ ಸಮಯದಲ್ಲಿ ಏನ್ ಕಾಣ್ತದೆ ಅದೇ ಕೇತು, ಅದೇ ರಾಹು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದರಿಂದ ಭೂಮಿಗೂ ಏನು ಆಕಾಶಕ್ಕೂ ಇರುವ ಏನು ಆ ಸಮಯದಲ್ಲಿರೋ ಕ್ರಿಯೆಗಳಿಗೆ ಈ ರೀತಿ ಅನ ಅನಾರೋಗ್ಯ ಬರ್ತದೆ. ಆ ಸಮಯದಲ್ಲಿ ಊಟ ತಿಂದ್ರೆ ಅಥವಾ ಈ ಥರ ಆದ್ರೆ ಅಂತ ಅಷ್ಟೇನೆ. ಹಂಗಂದ್ಬಿಟ್ಟು ನೀವು ಅದನ್ನೆಲ್ಲ ಮೂಢನಂಬಿಕೆ ಅನ್ಕೊಂಬೇಡಿ, ಅದ್ರ ಹಿಂದೆಗಡೆ ಕಾರಣ ಇರ್ತದೆ. ಎಲ್ಲಾರ್ಗೂ ಆಗ್ಬೇಕಲ್ವಾ, ಎಲ್ಲರಿಗೂ ಆಗಲ್ವಲ್ಲ. ನೋಡಿ, ಕಾಲಕ್ಕೆ ತಕ್ಕನ ನಾವು ಬದಲಾಗಿದ್ದೀವಿ. ವೈಜ್ಞಾನಿಕವಾಗಿ ಚಿಂತನೆ ಮಾಡೋಣ. ನಮ್ಮ ಹಿರಿಯರುಗಳು ಋಷಿ ಮುನಿಗಳು ಏನ್ ಹೇಳಿದಾರೆ ಅದನ್ನ ಪಾಲನೆ ಮಾಡೋಣ. ಈ ಫಲ ಜ್ಯೋತಿಷ್ಯ ಹೇಳೋ ಮಾತೆಲ್ಲ ಕೇಳ್ಬಿಟ್ಟು ನೀವು ಅಜ್ಞಾನದಲ್ಲಿ ಹೋಗಿ ದೇವಸ್ಥಾನ ಸುತ್ತೋದು, ಪ್ರದಕ್ಷಿಣೆ ಹಾಕೋದು, ಹೋಮವನ್ನ ಮಾಡಿಸೋದು, ಇದು ಯಾವ್ದು ಕೆಲ್ಸಕ್ಕೆ ಬರೋದಿಲ್ಲ. ದಯವಿಟ್ಟು ದುಡ್ಡು ಕಳ್ಕೊಬೇಡಿ. ನಿಮ್ಮ ಹೃದಯದಿಂದ ಏನೊಂದು ದೇವಸ್ಥಾನ ಮುಂದೆ ಆಹಾರ ಇರೋದು ನೋಡಿ, ಅವ್ರಿಗೆ ಆಹಾರ ಕೊಡಿ, ಪ್ರಾಣಿ ಪಕ್ಷಿಗಳು ಆಹಾರ ಕೊಡಿ, ಎಲ್ಲರನ್ನೂ ಪ್ರೀತಿಸಿ. ಅಷ್ಟು ಮಾಡ್ಕೊಂಡು ಹೋದ್ರೇನೆ ಸಾಕು. ಸುಳ್ಳು ಹೇಳ್ಬೇಡಿ, ಮೋಸ ಮಾಡಬೇಡಿ, ಜಾತಿ ಮತ ಪಂಥಗಳಿಂದ ಹೊರಗಡೆ ಬನ್ನಿ. ನಿಮ್ಮ ಮನೆಯಲ್ಲಿರುವ ಕುಟುಂಬಸ್ಥರನ್ನ ಗೌರವದಿಂದ ಕಾಣಿ, ದೇಶಕ್ಕೆ ಒಳ್ಳೆ ಪ್ರಜೆ ಆಗಿ. ನಿಮ್ಗೆ ನೀವು ಯಾವುದೇ ದುಶ್ಚಟದಿಂದ ದಾಸರಾಗಬೇಡಿ, ಅದರಿಂದ ಮುಕ್ತರಾಗಿ. ನೀವೇ ಸಾಕ್ಷಾತ್ ದೇವ್ರ ಸ್ವರೂಪ ಆಗಿರ್ತೀರ. ಇನ್ಯಾವ ಪೂಜೆ ಪುನಸ್ಕಾರ ಮಾಡಕ್ ಹೋಗ್ಬೇಡಿ. ನಿಮ್ಮ ಮನೇಲಿರುವ ದೇವ್ರ ಫೋಟೋ ಏನಿರ್ತದೆ, ಅಥವಾ ನಿಮ್ಮ ತಂದೆ ತಾಯಿ ಏನಿರ್ತಾರೆ, ಅಥವಾ ನಿಮ್ಮ ದುಡಿಮೆ ಏನಿರ್ತದೆ, ಅದನ್ನೇ ದೇವ್ರು ಅಂತ ಭಾವಿಸಿ ಅದಕ್ಕೆ ಗೌರವ ಕೊಟ್ಟು ಅದಕ್ಕೇನೆ ಎಲ್ಲ ಮಾಡಿ. ನಿಮ್ಮ ಪ್ರವಾಸಕ್ಕೆ ಹೋಗ್ಬೇಕು ಅಂದ್ರೆ, ಏನೋ ನೋಡ್ಬೇಕು ಅಂದ್ರೆ ಎಲ್ಲ ಚೆನ್ನಾಗಿ ನೋಡ್ಕೊಂಬನ್ನಿ. ಎಲ್ಲಾ ದೇವ್ರು ಒಂದೇನೆ, ಎಲ್ಲಾ ಶಾಸ್ತ್ರಗಳು ಒಂದೇನೆ, ಎಲ್ಲರೂ ಒಂದೇನೆ, ಎಲ್ಲ ಬೇರೆ ಭಾವ ಯಾವ್ದು ಇಲ್ಲ. ನೋಡಿ, ಎಲ್ಲಾ ಜನ ಏಳ್ನೂರು ಕೋಟಿ, ಏಳ್ನೂರ ಐವತ್ತು, ಎಂಟ್ನೂರು ಕೋಟಿ ಜನ ಇದೀವಿ. ಎಲ್ಲರಿಗೂ ಒಂದೇ ಸೂರ್ಯ, ಒಂದೇ ಚಂದ್ರ, ಒಂದೇ ಗಾಳಿ, ಒಂದೇ ನೀರು, ಒಂದೇ ಆಹಾರ ಭೂಮಿ ಮೇಲೆ ಬೆಳೀತಾ ಇರೋದು. ಎಲ್ಲರೂ ವಾಸಿಸ್ತಾ ಇರೋದು ಒಂದೇ ಭೂಮಿ. ಈ ಚಿಂತನೆ ನಮ್ಮಲ್ಲಿ ಬರ್ಬೇಕು. ಈ ಚಿಂತನೆ ಬಂದಾಗ ನೀವು ಇಂಥ ಮೂಢನಂಬಿಕೆಯಿಂದ ಹೊರಗಡೆ ಬರೋಕ್ ಸಾಧ್ಯ. ನೋಡಿ, ತುಂಬಾ ಅನೇಕ ವಿಚಾರಗಳು ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನಾರ ಇನ್ನೂ ಡೌಟ್ ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಸ್ನೇಹಿತರು, ಕುಟುಂಬಸ್ಥರಿಗೆ ಎಲ್ಲರಿಗೂ ಕಳಿಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.